ಕಮಲಾಕರ್ ಭಟ್, ಸುಚಿತ್ರಾ ನಾಯ್ಕ್ ಸೇರಿ ಏಳು ಮಂದಿಯನ್ನ ಸಿದ್ದಾಪುರ ಠಾಣೆ ಪೊಲೀಸರು ಬಂಧಿಸಿದ್ದಾರೆ. ಟಿವಿಗಳಲ್ಲಿ ಜ್ಯೋತಿಷಿ ಕಾರ್ಯಕ್ರಮ ನಡೆಸಿಕೊಡುತ್ತಿದ್ದ ಸಿದ್ದಾಪುರ ತಾಲೂಕಿನ ಎಮ್ಮನಬೈಲ್ ಗ್ರಾಮದ ಸದ್ಯ ಶಿವಮೊಗ್ಗದಲ್ಲಿ ನೆಲೆಸಿದ್ದ ಕಮಲಾಕರ್ ಭಟ್, ಆತನ ಮನೆಯಲ್ಲಿ ವಾಸವಿದ್ದ ಸುಚಿತ್ರಾ ನಾಯ್ಕ್, ಸುಚಿತ್ರಾಳ ತಂದೆ ಲೋಕನಾಥ್ ನಾಯ್ಕ್ ಮತ್ತು ಇತರ ನಾಲ್ವರ ಯುವಕರ ವಿರುದ್ಧ ಕೊಲೆ ಪ್ರಕರಣ ದಾಖಲಿಸಲಾಗಿದೆ. ಜ್ಯೋತಿಷಿ ಸೇರಿ ಮೂವರನ್ನ ಸಿದ್ದಾಪುರದಲ್ಲಿ, ನಾಲ್ವರ ಯುವಕರು ಶಿವಮೊಗ್ಗದಲ್ಲಿ ವಶಕ್ಕೆ ಪಡೆಯಲಾಗಿದೆ. ಆರೋಪಿಗಳ ತಂದಿದ್ದ ಜ್ಯೋತಿಷಿಗೆ ಸೇರಿದ್ದ ಕಾರನ್ನ ಗ್ರಾಮಸ್ಥರು ಪುಡಿಗಟ್ಟಿಸಿದ್ದಾರೆ. ಮಹೇಶ್ ನಾಯ್ಕ್ ಮತ್ತು ಸುಚಿತ್ರಾ ದಂಪತಿಯ ಪುತ್ರಿಯನ್ನ ಕರೆದೊಯ್ಯಲು ಆರೋಪಿಗಳು ಅವರಗುಪ್ಪ ಗ್ರಾಮಕ್ಕೆ ಬಂದಿದ್ರು. ಈ ವೇಳೆ ನಡೆದ ಕಲಹದಲ್ಲಿ ಒಬ್ಬರು ಕೊಲೆಯಾಗಿದ್ದು, ಇಬ್ಬರಿಗೆ ಗಂಭೀರ ಗಾಯಗಳಾಗಿದೆ. ಹತ್ಯೆ ನಡೆದ ಶಿವಮೊಗ್ಗದ ನಾಲ್ವರ ಯುವಕರ ವಿಚಾರಣೆ ನಡೆಸಲಾಗಿದೆ. ಅವರನ್ನ ಕರೆತಂದಿದ್ದ ಮೂವರನ್ನ ಬಂಧಿಸಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ದೀಪನ್ ಎಂಎನ್ ತಿಳಿಸಿದ್ದಾರೆ.
ಇನ್ನ ತನಿಖೆ ನಡೀತಾ ಇದೆ. ಮೇಲ್ನೋಟಕ್ಕೆ ಏನಂದ್ರೆ, ಇವರು ಮಗಳನ್ನ ಕರ್ಕೊಂಡು ಹೋಗ್ಬೇಕು ಅಂದ್ಬಿಟ್ಟು ಅವ್ರ ತಂದೆ ಜೊತೆ ಬ ಜಗಳ ಆಡಕ್ಕೋಸ್ಕರ ಅವ್ರ ತಾಯಿಯವರು ಬಂದಿದ್ದಾರೆ ಇವ್ರನ್ನೆಲ್ಲರನ್ನು ಕರ್ಕೊಂಡು. ಆ ಜಗಳ ಟೈಮಲ್ಲಿ ಇವರು ಚಾಕು ತಗೊಂಡು ಬಂದು ಅದರಲ್ಲಿ ಇದು ಮಾಡಿದ್ದಾರೆ, ಅವ್ರ ಇಂಜುರಿ ಮಾಡಿ ಕೊಲೆ ಮಾಡಿದ್ದಾರೆ.
ಇಟ್ಕೊಂಡ್ ಬರ್ತಾರಲ್ಲ.
ಅದು ವೆಪನ್ ಇಟ್ಕೊಂಡು ಬಂದಿದ್ದಾರೆ. ಸೊ ಪ್ಲಾನ್ ಮಾಡ್ಕೊಂಡು ಬಂದಿದ್ದಾರೆ ಇದ್ದಾರೆ.
ಸರ್, ಈಗ
ಪ್ರಾಥಮಿಕವಾಗಿ ಗೊತ್ತಾಗಿರೋದು ಪ್ಲಾನ್ ಮಾಡ್ಕೊಂಡೇ ಬಂದಿದ್ದಾರೆ. ಕಾರಲ್ಲಿ ಉದ್ದೇಶವಾಗಿ ಅನ್ನೋನ್ ಅನ್ not related persons ಕೂಡ ಬಂದಿದ್ದಾರೆ. ಸೊ ಅದ್ರ ಬಗ್ಗೆ ನಾವು ಎನ್ಕ್ವೈರಿ ಮಾಡ್ತಾ ಇದ್ದೇವೆ. ಎಕ್ಸಾಕ್ಟ್ಲಿ ಇವ್ರದಕ್ಕೂ ಈ ಇವ್ರಿಗೂ ಏನ್ ಸಂಬಂಧ ಇತ್ತು ಅಂತಾನು ಕೂಡ.
ನಾಲ್ಕು ಜನಿಗೆ ಮತ್ತು.
ನಾಲ್ಕು ಜನಕ್ಕೆ ಏನ್ ಸಂಬಂಧ, ಅವ್ರು ಹೆಂಗ್ ಬಂದ್ರು, ಮತ್ತೆ ಅವ್ರು ಯಾಕೆ ಜಾಯ್ನ್ ಆದ್ರು, ಏನ್ ಉದ್ದೇಶ ಇದೆ ಆ ಇವ್ರ ಜೊತೆ ಬರೋದಕ್ಕೆ, ಇವ್ರ ಸಮಸ್ಯೆ ಬೇರೆ ಏನಾದ್ರು ಇದೆ ಅನ್ನೋದು ತನಿಖೆ ಮಾಡ್ತಾ ಇದ್ದೀವಿ.
ಯಾಕಂದ್ರೆ ಮಗಳ.
ನಡೀತಾ ಇದೆ. ಇದರಲ್ಲಿ ಇವರು ಕಂಪ್ಲೇಂಟ್ ಅಲ್ಲಿ ಸಂಧ್ಯಾ ಅವರು ಅವ್ರು ಹೇಳಿರೋದು ಕಂಪ್ಲೇಂಟ್ ಅಲ್ಲಿ ಏನಂದ್ರೆ, ಇವರು ಕಮಲಾಕರ್ ಜೊತೆಗೆ ಅವರು ಸುಚಿತ್ರ ಅನ್ನೋರ್ ಜೊತೆ ಸಂಬಂಧ ಇತ್ತು ಅಂತ. ಸೊ ಅವ್ರು ಅವ್ರ ಮನೆಯಲ್ಲೇ ಇದ್ದಿದ್ದಾರೆ. ಸೊ ಮಕ್ಕಳಿಗೆ ಅದು ಇಷ್ಟ ಆಗಿಲ್ಲ, ಅದರಿಂದ ಅವ್ರಿಗೆ ಮನಸ್ತಾಪ ಆಗಿ ಮತ್ತೆ ಮನೆಯಲ್ಲಿ ಅವ್ರ ತಾಯಿ ಮತ್ತೆ ಕಮಲಾಕರ್ ಅವರು ಟಾರ್ಚರ್ ಮಾಡ್ತಾ ಇದ್ದಿದ್ರು ಅಂತ ಇರೋದಕ್ಕೋಸ್ಕರ ಮಗಳು ಇಲ್ಲಿ ಸಿದ್ದಾಪುರ ತಂದೆ ಹತ್ರ ಬಂದಿದ್ದಾರೆ ಅಂತ.
ಜ್ಯೋತಿಷಿಯೊಂದಿಗಿನ ಅನೈತಿಕ ಸಂಬಂಧದ ಬಗ್ಗೆ ಪುತ್ರಿ ಮಾಹಿತಿ ನೀಡಬಹುದೆಂಬ ಭಯದಿಂದ ಪತಿ ಹತ್ಯೆಗೈಯಲು ಸುಚಿತ್ರಾ ಮತ್ತು ಜ್ಯೋತಿಷಿ ಕಮಲಾಕರ್ ಭಟ್ ತಂಡವೊಂದನ್ನ ಕರೆತಂದಿದ್ರು. ಸಹೋದರನನ್ನ ರಕ್ಷಿಸಲು ಹೋದ ವಸಂತ್ ನಾಯ್ಕ್ ನಲವತ್ಮೂರು ವರ್ಷದವರು ಹತ್ಯೆಯಾಗಿದ್ದಾರೆ ಎಂದು ಮೃತನ ಪತ್ನಿ ಸಂಧ್ಯಾ ಸಿದ್ದಾಪುರ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ಹಾಗಾದರೆ ಘಟನೆಯ ವಿವರ ನೋಡೋದಾದ್ರೆ, ಸಿದ್ದಾಪುರ ತಾಲೂಕಿನ ಅವರಗುಪ್ಪ ಗ್ರಾಮದ ಮಹೇಶ್ ತನ್ನ ಪತ್ನಿ ಸುಚಿತ್ರಾ ಮತ್ತು ಇಬ್ಬರು ಹೆಣ್ಣು ಮಕ್ಕಳೊಂದಿಗೆ ಬೆಂಗಳೂರಿನಲ್ಲಿ ಇದ್ದಾಗ ಜ್ಯೋತಿಷಿ ಪರಿಚಯವಾಗಿತ್ತು. ಎರಡು ತಿಂಗಳ ಹಿಂದೆ ಮಹೇಶ್ ಬೆಂಗಳೂರಿನಿಂದ ಊರಿಗೆ ಮರಳಿದ್ರು. ಆದ್ರೆ ಸುಚಿತ್ರಾ ತನ್ನ ಇಬ್ಬರು ಮಕ್ಕಳೊಂದಿಗೆ ಜ್ಯೋತಿಷಿ ಕಮಲಾಕರ್ ಭಟ್ ಅವರ ಶಿವಮೊಗ್ಗದ ಮನೆಯಲ್ಲಿ ಬಂದು ಉಳಿದಿದ್ದರು. ಜ್ಯೋತಿಷಿಯ ಜೊತೆ ಸಲುಗೆ ಬೆಳೆಸಿಕೊಂಡಿದ್ದ ಸುಚಿತ್ರಾಳ ವರ್ತನೆಯ ಬಗ್ಗೆ ಆಕೆಯ ಹಿರಿಯ ಪುತ್ರಿ ಅಸಮಾಧಾನ ಹೊಂದಿದ್ದಳು. ತಂದೆಗೆ ವಿಷಯ ತಿಳಿಸಿ ಅಲ್ಲಿಂದ ಅವರಗುಪ್ಪ ಗ್ರಾಮಕ್ಕೆ ಸೋಮವಾರ ಬಂದಿದ್ದರು ಎಂದು ಪೊಲೀಸರು ತಿಳಿಸಿದ್ದಾರೆ. ತಾಯಿಯಿಂದ ತನಗಾಗುತ್ತಿರುವಂತಹ ಕಿರುಕುಳದ ಬಗ್ಗೆ ಪುತ್ರಿ ಸಿದ್ದಾಪುರ ಪೊಲೀಸ್ ಪೊಲೀಸರಿಗೆ ದೂರು ನೀಡಿದ್ರು. ಶಿರಸಿಯ ಮಕ್ಕಳ ಕಲ್ಯಾಣಾಧಿಕಾರಿ ಅವರಿಗೂ ದೂರು ನೀಡಿದ್ದರು. ಮನೆಗೆ ಮರಳುತ್ತಿದ್ದಂತೆಯೇ ವೇಳೆ ಸುಚಿತ್ರ, ಆಕೆಯ ತಂದೆ ಲೋಕನಾಥ್, ಜ್ಯೋತಿಷಿ ಕಮಲಾಕರ್ ಭಟ್ ನಾಲ್ವರ ಯುವಕರ ತಂಡದೊಂದಿಗೆ ಅವರಗುಪ್ಪದ ಮಹೇಶ್ ನಾಯ್ಕ್ ಮನೆಗೆ ಬಂದಿದ್ರು. ಸುಚಿತ್ರಳ ಪತಿ ಮಹೇಶ್ ನಾಯ್ಕ್ ಮೇಲೆ ತಂಡವೊಂದು ಹಲ್ಲೆ ನಡೆಸಲು ಮುಂದಾಗುತ್ತಿದ್ದಂತೆಯೇ ತಡೆಯಲು ಬಂದ ವಸಂತ್ ನಾಯ್ಕ್ಗೆ ಇರಿದು ಹತ್ಯೆ ಮಾಡಿದ್ದಾರೆ. ಮಹೇಶ್ ನಾಯ್ಕ್ ಮತ್ತು ನೆರೆ ಮನೆಯ ಕುಮಾರ್ ನಾಯ್ಕ್ ಎಂಬುವರ ಮೇಲೂ ಮಾರಕಾಸ್ತ್ರಗಳಿಂದ ಹಲ್ಲೆ ನಡೆದಿದೆ. ಗಲಾಟೆ ದೊಡ್ಡದಾಗುತ್ತಿದ್ದಂತೆಯೇ ಊರಿನವರು ಸೇರಿದ್ದರಿಂದ ಬಂದವರು ಪರಾರಿಯಾಗಿದ್ದಾರೆ ಎಂದು ಮಾಹಿತಿ ತಿಳಿದು ಬಂದಿದೆ. Koojalli Times news, Siddapura. ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.